ಓಕೆ, ಧನರಾಜ್ ಮತ್ತೆ ಹನುಮಂತ ಅವ್ರ ಜೋಡಿ ಕಾಂಬಿನೇಷನ್ ಹೆಂಗಿದೆ?
ಓ ತುಂಬ ಚೆನ್ನಾಗಿದೆ. ಹನುಮಂತು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರು ಕರೆಕ್ಟಾಗಿ ನಡ್ಕೋತಾ ಇದ್ದಾರೆ.
ಸೊ ಹನುಮಂತನ್ ಧನು ಇಬ್ರದ್ದು ಜೋಡಿ, ಫ್ರೆಂಡ್ಸ್ ಜೋಡಿ ಹೆಂಗಿದೆ?
ಸೂಪರ್ ಸೂಪರ್ ಜೋಡಿ.
ಅವರಿಬ್ರಲ್ಲಿ ಯಾರು ಬೆಸ್ಟ್?
ಹ್ಮ್, ಹನುಮಂತು ಸೂಪರ್, ಹನುಮಂತನು ಸೂಪರೇ, ಧನುನು ಸೂಪರೇ.
ಹನುಮಂತು ಮತ್ತೆ ಧನು ಅವ್ರದ್ದು ಕಾಂಬಿನೇಷನ್ ಹೆಂಗಿದೆ?
ಚೆನ್ನಾಗಿದೆ.
ಅವರಿಬ್ರಲ್ಲಿ ಯಾರಾದ್ರೂ ಬೆಸ್ಟ್ ಅಂತ ಅನ್ಸುತ್ತಾ?
ಹನುಮಂತು.
ಹನುಮಂತು ಬೆಸ್ಟ್ ಅನ್ಸುತ್ತೆ. ಓಕೆ, ನಮ್ಮ ಧನು ಮತ್ತೆ ಹನುಮಂತು ಜೋಡಿ ಗೊತ್ತಲ್ಲ, ಅವ್ರದ್ದು ಹೇಗಿದೆ?
ಹಾ, ಅವ್ರು ಸೂಪರ್ ಇದ್ದಾರೆ ಬಿಡಿ. ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಸಂತೋಷ್ ತರ ಇದ್ದಾರೆ ಅವರಿಬ್ರು ಜೋಡಿ.
ಯಾರು ಅವರಿಬ್ರು ಹಂಗೆ ಇದ್ದಾರೆ.
ಹಂಗೆ
ಟಾಪ್ ಫೈನಲಿಸ್ಟ್ ಆಗೋ ಚಾನ್ಸಸ್ ಇದೆಯಾ ಅವರಿಬ್ರು?
ಧನು ಹೇಳಕ್ಕಾಗಲ್ಲ, ಹನುಮಂತು ಬರ್ಬೋದು.
ಬರ್ಬೋದು.
ಹ್ಮ್.
ಯಾರ ಜೋಡಿ? ಹನುಮಂತು ಧನರಾಜ್ ಜೋಡಿ.
ಹ್ಮ್ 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 ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಓಕೆ, ಈಗ ಧನರಾಜ್ ಅವರು ಲಾಸ್ಟ್ ವೀಕು ಕ್ಯಾಪ್ಟನ್ ಆದ್ರು. ಸೊ ಅವ್ರು ಕ್ಯಾಪ್ಟನ್ ಆಗಿದ್ದು ಬೇರೆಯವ್ರ ಮೋಸದಿಂದ ಅವ್ರು ಕ್ಯಾಪ್ಟನ್ ಆದ್ರು ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಅನಿಸಲ್ಲ.
ಸೊ ಮತ್ತೆ ಅವ್ರು
ಕೆಲವು ಎಲ್ಲರೂ ಹಂಗೆ ಅಂದ್ಕೊಂಡಿದ್ದಾರೆ, ಆ ಥರ ಏನು ಅನಿಸಲ್ಲ.
ಹನುಮಂತು ಮತ್ತೆ ಧನು ಕಾಂಬಿನೇಷನ್ ಹೆಂಗಿದೆ?
ಹ್ಮ್ ಚೆನ್ನಾಗಿದೆ, ಅವ್ರದ್ದು ಇಷ್ಟ ಆಗುತ್ತೆ.
ಅವ್ರದ್ದು ಇಷ್ಟ ಆಯ್ತು. ಓಕೆ, ಧನರಾಜ್ ಮತ್ತೆ ಹನುಮಂತ ಅವ್ರ ಜೋಡಿ ಕಾಂಬಿನೇಷನ್ ಹೆಂಗಿದೆ?
ಓ ತುಂಬ ಚೆನ್ನಾಗಿದೆ. ಹನುಮಂತು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರು ಕರೆಕ್ಟಾಗಿ ನಡ್ಕೋತಾ ಇದ್ದಾರೆ.
ಸೊ ಹನುಮಂತನ್ ಧನು ಇಬ್ರದ್ದು ಜೋಡಿ, ಫ್ರೆಂಡ್ಸ್ ಜೋಡಿ ಹೆಂಗಿದೆ?
ಸೂಪರ್ ಸೂಪರ್ ಜೋಡಿ.
ಅವರಿಬ್ರಲ್ಲಿ ಯಾರು ಬೆಸ್ಟ್?
ಹ್ಮ್, ಹನುಮಂತು ಸೂಪರ್, ಹನುಮಂತನು ಸೂಪರೇ, ಧನುನು ಸೂಪರೇ.
ಹನುಮಂತು ಮತ್ತೆ ಧನು ಅವ್ರದ್ದು ಕಾಂಬಿನೇಷನ್ ಹೆಂಗಿದೆ?
ಚೆನ್ನಾಗಿದೆ.
ಅವರಿಬ್ರಲ್ಲಿ ಯಾರಾದ್ರೂ ಬೆಸ್ಟ್ ಅಂತ ಅನ್ಸುತ್ತಾ?
ಹನುಮಂತು.
ಹನುಮಂತು ಬೆಸ್ಟ್ ಅನ್ಸುತ್ತೆ. ಓಕೆ, ನಮ್ಮ ಧನು ಮತ್ತೆ ಹನುಮಂತು ಜೋಡಿ ಗೊತ್ತಲ್ಲ, ಅವ್ರದ್ದು ಹೇಗಿದೆ?
ಹಾ, ಅವ್ರು ಸೂಪರ್ ಇದ್ದಾರೆ ಬಿಡಿ. ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಸಂತೋಷ್ ತರ ಇದ್ದಾರೆ ಅವರಿಬ್ರು ಜೋಡಿ.
ಯಾರು ಅವರಿಬ್ರು ಹಂಗೆ ಇದ್ದಾರೆ.
ಹಂಗೆ
ಟಾಪ್ ಫೈನಲಿಸ್ಟ್ ಆಗೋ ಚಾನ್ಸಸ್ ಇದೆಯಾ ಅವರಿಬ್ರು?
ಧನು ಹೇಳಕ್ಕಾಗಲ್ಲ, ಹನುಮಂತು ಬರ್ಬೋದು.
ಬರ್ಬೋದು.
ಹ್ಮ್.
ಯಾರ ಜೋಡಿ? ಹನುಮಂತು ಧನರಾಜ್ ಜೋಡಿ.
ಹ್ಮ್ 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 ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಓಕೆ, ಈಗ ಧನರಾಜ್ ಅವರು ಲಾಸ್ಟ್ ವೀಕು ಕ್ಯಾಪ್ಟನ್ ಆದ್ರು. ಸೊ ಅವ್ರು ಕ್ಯಾಪ್ಟನ್ ಆಗಿದ್ದು ಬೇರೆಯವ್ರ ಮೋಸದಿಂದ ಅವ್ರು ಕ್ಯಾಪ್ಟನ್ ಆದ್ರು ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಅನಿಸಲ್ಲ.
ಸೊ ಮತ್ತೆ ಅವ್ರು
ಕೆಲವು ಎಲ್ಲರೂ ಹಂಗೆ ಅಂದ್ಕೊಂಡಿದ್ದಾರೆ, ಆ ಥರ ಏನು ಅನಿಸಲ್ಲ.
ಹನುಮಂತು ಮತ್ತೆ ಧನು ಕಾಂಬಿನೇಷನ್ ಹೆಂಗಿದೆ?
ಹ್ಮ್ ಚೆನ್ನಾಗಿದೆ, ಅವ್ರದ್ದು ಇಷ್ಟ ಆಗುತ್ತೆ.
ಅವ್ರದ್ದು ಇಷ್ಟ ಆಯ್ತು. ಓಕೆ, ಧನರಾಜ್ ಮತ್ತೆ ಹನುಮಂತ ಅವ್ರ ಜೋಡಿ ಕಾಂಬಿನೇಷನ್ ಹೆಂಗಿದೆ?
ಓ ತುಂಬ ಚೆನ್ನಾಗಿದೆ. ಹನುಮಂತು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರು ಕರೆಕ್ಟಾಗಿ ನಡ್ಕೋತಾ ಇದ್ದಾರೆ.
ಸೊ ಹನುಮಂತನ್ ಧನು ಇಬ್ರದ್ದು ಜೋಡಿ, ಫ್ರೆಂಡ್ಸ್ ಜೋಡಿ ಹೆಂಗಿದೆ?
ಸೂಪರ್ ಸೂಪರ್ ಜೋಡಿ.
ಅವರಿಬ್ರಲ್ಲಿ ಯಾರು ಬೆಸ್ಟ್?
ಹ್ಮ್, ಹನುಮಂತು ಸೂಪರ್, ಹನುಮಂತನು ಸೂಪರೇ, ಧನುನು ಸೂಪರೇ.
ಹನುಮಂತು ಮತ್ತೆ ಧನು ಅವ್ರದ್ದು ಕಾಂಬಿನೇಷನ್ ಹೆಂಗಿದೆ?
ಚೆನ್ನಾಗಿದೆ.
ಅವರಿಬ್ರಲ್ಲಿ ಯಾರಾದ್ರೂ ಬೆಸ್ಟ್ ಅಂತ ಅನ್ಸುತ್ತಾ?
ಹನುಮಂತು.
ಹನುಮಂತು ಬೆಸ್ಟ್ ಅನ್ಸುತ್ತೆ. ಓಕೆ, ನಮ್ಮ ಧನು ಮತ್ತೆ ಹನುಮಂತು ಜೋಡಿ ಗೊತ್ತಲ್ಲ, ಅವ್ರದ್ದು ಹೇಗಿದೆ?
ಹಾ, ಅವ್ರು ಸೂಪರ್ ಇದ್ದಾರೆ ಬಿಡಿ. ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಸಂತೋಷ್ ತರ ಇದ್ದಾರೆ ಅವರಿಬ್ರು ಜೋಡಿ.
ಯಾರು ಅವರಿಬ್ರು ಹಂಗೆ ಇದ್ದಾರೆ.
ಹಂಗೆ
ಟಾಪ್ ಫೈನಲಿಸ್ಟ್ ಆಗೋ ಚಾನ್ಸಸ್ ಇದೆಯಾ ಅವರಿಬ್ರು?
ಧನು ಹೇಳಕ್ಕಾಗಲ್ಲ, ಹನುಮಂತು ಬರ್ಬೋದು.
ಬರ್ಬೋದು.
ಹ್ಮ್.
ಯಾರ ಜೋಡಿ? ಹನುಮಂತು ಧನರಾಜ್ ಜೋಡಿ.
ಹ್ಮ್ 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 ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಓಕೆ, ಈಗ ಧನರಾಜ್ ಅವರು ಲಾಸ್ಟ್ ವೀಕು ಕ್ಯಾಪ್ಟನ್ ಆದ್ರು. ಸೊ ಅವ್ರು ಕ್ಯಾಪ್ಟನ್ ಆಗಿದ್ದು ಬೇರೆಯವ್ರ ಮೋಸದಿಂದ ಅವ್ರು ಕ್ಯಾಪ್ಟನ್ ಆದ್ರು ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಅನ್ಸಲ್ಲ.
ಸೊ ಮತ್ತೆ
ಕೆಲವು ಎಲ್ಲರೂ ಹಂಗೆ ಅನ್ಕೊಂಡಿದ್ದಾರೆ, ಆ ಥರ ಏನು ಅನ್ಸಲ್ಲ.
ಹನುಮಂತು ಮತ್ತೆ ಧನು ಕಾಂಬಿನೇಷನ್ ಹೆಂಗಿದೆ?
ಹ್ಞೂ, ಚೆನ್ನಾಗಿದೆ, ಅವ್ರದ್ದು ಇಷ್ಟ ಆಗುತ್ತೆ.
ಅವ್ರದ್ದು ಇಷ್ಟ ಆಯ್ತು.